ಬುರುಡೆ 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 ಬುರುಡೆ.
ಬೆಳಗ್ಗೆ ನಮ್ಮ ಸಿಬ್ಬಂದಿಯವರು ದಿನನಿತ್ಯ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ಆಗ ಮಾಡ್ತಾ ಇದ್ದಾಗ ಈ ಥರ ಒಂದು ತುಂಬ ಹಳೆ ಬುರುಡೆ ಥರ ಕಾಣ್ತಾ ಇತ್ತು ಅಂತ ಬಂದು ನಂಗೆ ತಿಳಿಸಿದ್ರು. ಸೊ ನಾನು ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಭಾಳ ಹಳೆ ಬುರುಡೆ ಒಂದು ಕಾಣ್ತು ಅಲ್ಲಿ. ಅದು ಕಸ ಎಲ್ಲ ಇರುತ್ತೆ, ಆ ಸಂದರ್ಭದಲ್ಲಿ ಅಲ್ಲಿ ಕಾಣ್ತಾ ಇತ್ತು. ಸೊ ಹಾಗಾಗಿ ನಮ್ಮ ಮೇಲು ಅಧಿಕಾರಿಗಳಿಗೆ ವಿಷಯವನ್ನು ತಿಳಿಸಿ ಮತ್ತು ಪೊಲೀಸ್ ಅವ್ರಿಗೂ ವಿಚಾರ ಮುಟ್ಟಿಸಿದ್ದೀನಿ. ಸೊ ಅವ್ರು ತನಿಖೆ ಮಾಡಿ ಮುಂದಿನ ಕ್ರಮಕ್ಕೆ ಏನು ಮಾಡ್ತಾರೆ ನೋಡಬೇಕು.
ಅಂತ
ಅದು ಆ ಕಡೆ ಎಲ್ಲ ಸ್ವಲ್ಪ ಗಿಡ ಮರಗಳದ್ದು ಇವೆಲ್ಲ ಇರ್ತದೆ. ಅದು ಹಾಸ್ಪಿಟಲ್ದೆಲ್ಲ ಸ್ವಚ್ಛತೆ ಮಾಡಿರೋ ಕಸ ಎಲ್ಲ ಹಾಕೋದು ಬಯೋಮೆಡಿಕಲ್ ವೇಸ್ಟೇ ಸಪ್ರೇಟಾಗಿರುತ್ತೆ, ಅದಕ್ಕೆಲ್ಲ ಬೇರೆ ಕೋಣೆಗಳೆಲ್ಲ ಇರುತ್ತೆ. ಸೊ ಇದೆಲ್ಲ ದಾಟಿ ಆ ಕಡೆ ಸ್ವಲ್ಪ ನಮ್ಮದು ಎನ್ಕ್ವಾಸ್ ಎಲ್ಲ ಐತೆ. ಸೊ ಸ್ವಚ್ಛತೆ ಮಾಡೋಣ ಅಂತ ಹೊರಟಿದ್ರು ಇವತ್ತು ನಮ್ಮ ಸಿಬ್ಬಂದಿಯವರು. ಆ ಸಂದರ್ಭದಲ್ಲಿ ಈ ಥರ ಕಂಡಿದೆ.
ಏನು ಆ ಥರದ್ದೇನಾದರೂ?
ಹಾಂ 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 ಆ ಥರ ಎಲ್ಲ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಪೋಸ್ಟ್ ಮಾರ್ಟಮ್ ಎಲ್ಲ ಒಂದು ವ್ಯವಸ್ಥೆಯಿಂದ ಮಾಡೋದು. ಪೊಲೀಸವರು ತಂದು ಕೊಟ್ಟಾಗ ನಾವು ಬಾಡಿನ ಐಸ್ ಬಾಕ್ಸ್ ಎಲ್ಲ ಇದೆ ನಮ್ಮಲ್ಲಿ, ಅದನ್ನು ಸ್ವಚ್ಛತೆಯಿಂದ ನಾವು ಅದನ್ನು ಪ್ರಿಸರ್ವ್ ಮಾಡ್ತೀವಿ ಬಾಡಿನ. ಆದರೆ ಅದು ತದನಂತರ ಪೋಸ್ಟ್ ಮಾರ್ಟಮು ಹೇಗೆ ಕಾನೂನುಬದ್ಧವಾಗಿ ಮಾಡಿ ಅದನ್ನು ಕಾನೂನುಬದ್ಧವಾಗಿ ಪೊಲೀಸ್ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಅದರಲ್ಲಿ ಯಾವ ನಿರ್ಲಕ್ಷ್ಯನೂ ನಾವು ಮಾಡಲ್ಲ.
ಮತ್ತು ಈ ಬುರುಡೆ ಯಾವ್ದಾದ್ರು ಹೊರಗಡೆಯಿಂದ ಬಂದಿರೋದಾ ಏನು?
ಅದು ಬಹಳ ಹಳೇದು ಥರ ಕಾಣಿಸ್ತು, ಸುಮಾರು ಒಂದು 7-8 ವರ್ಷದ ಇರ್ಬೋದೇನೋ ಗೊತ್ತಿಲ್ಲ. ಈಗ ನಮ್ಮ ಮೇಲಧಿಕಾರಿಗಳು ತಿಳಿಸಿ ಪೊಲೀಸವ್ರಿಗೂ ತಿಳಿಸಿದ್ದೀನಿ, ಅವ್ರು ತನಿಖೆ ಮಾಡಿದ್ರೆ ಮಿಕ್ಕಿದ ವಿಚಾರ ಗೊತ್ತಾಗತ್ತೆ.
ಅಥವಾ ಈ ಹಿಂದೆ ಆಸ್ಪತ್ರೆಯಲ್ಲಿ ಯಾರಾದರೂ ಅಡ್ಮಿಟ್ ಪೇಷಂಟು ಮಿಸ್ ಆಗಿರೋಂಥದ್ದು ಆ ಥರದ್ದು ಏನಾದ್ರು ಅಲ್ಲಿ ಹೋಗಿ ಡೆತ್ ಆಗಿರೋಂಥ ಕೇಸಸ್ ಏನಾದರೂ?
ಯಾವುದೇ ಹಾಸ್ಪಿಟಲಲ್ಲಿ ಡೆತ್ ಆದರೆ ಅದಕ್ಕೊಂದು ಫಾರಮ್ 4A ಅಂತ ಇರುತ್ತೆ, ಫಾರಮ್ 4 ಅಂತಲೂ ಇರುತ್ತೆ. ಸೊ ಡೆತ್ ಆದಮೇಲೆ ಅವರು ಸಂಬಂಧಿಕರಿಗೆ ನಾವು ಬಾಡಿನ ಪೋಸ್ಟ್ಮಾರ್ಟಮ್ ಬೇಡ ಅಂದರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಪೋಸ್ಟ್ಮಾರ್ಟಮ್ ಬೇಕು ಅಂತಂದರೆ ಪೊಲೀಸ್ ಅವರಿಗೆ ತಿಳಿಸಿ ಬಾಡಿನ ಐಸ್ ಇದರಲ್ಲಿ ನಾವು ಪೋಸ್ಟ್ಮಾರ್ಟಮ್ ಹಾಲಲ್ಲಿ ಐಸ್ ಬಾಕ್ಸಲ್ಲಿ ಪ್ರಿಸರ್ವ್ ಮಾಡ್ತೀವಿ. ಪ್ರಿಸರ್ವ್ ಮಾಡಿ ಕ್ರಮಬದ್ಧವಾಗಿ ಕಾನೂನುಬದ್ಧವಾಗಿ ಏನು ಕ್ರಮ ತೊಗೋಬೇಕು ಪೋಸ್ಟ್ಮಾರ್ಟಮ್ ಆಗಲಿ ಮತ್ತೊಂದು ಮಾಡ್ತೀವಿ. ಯಾವ ನಿರ್ಲಕ್ಷ್ಯನೂ ನಮ್ಮ ಕಡೆಯಿಂದ ನಡೆಯಲ್ಲ.
ಬರೀ ಬುರುಡೆ ಅಷ್ಟೇನಾ ಅಥವಾ ಬೇರೆ ಎಲುಬು ಏನಾನ ಕಂಡು
ಇಲ್ಲ, ಇಲ್ಲ, ಬರೀ ಅರ್ಧ ಬುರುಡೆ ಇತ್ತು, ಬಹಳ ಹಳೇ ವರ್ಷದ್ದು ಥರ ಕಾಣ್ತಾ ಇದೆ ಅದು. ನಮ್ಮ ಆಸ್ಪತ್ರೆಯಲ್ಲಿ ಆ ಥರ ಯಾವುದೂ ಲ್ಯಾಬ್ ಇಲ್ಲ, ಎಕ್ಸಾಮಿನೇಷನ್ ಇಡೋ ಥರ ಲ್ಯಾಬ್ ಇಲ್ಲ.
ಇದೇನಾದ್ರು ಸ್ಕೆಲಿಟನ್ ಆ ಥರ?
ಏನೇ ಪರೀಕ್ಷೆಗಿದ್ದರೂ ನಾವು FSL ಲ್ಯಾಬಿಗೆ ಕಳಿಸ್ತೇವೆ. ಅದು ಪೊಲೀಸ್ ಮುಖಾಂತರ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದರೆ ಅವ್ರ ಸ್ಯಾಂಪಲ್ ಎಲ್ಲ ತೊಗೊಂಡು FSL lab ಮಡಿವಾಳಲ್ಲಿ ಸಹಜವಾಗಿ ಕೊಡ್ತಾರೆ. ನಮ್ಮಲ್ಲಿ ಯಾವ ಎಕ್ಸಾಮಿನೇಷನ್ಗೆ ನಮ್ಮಲ್ಲಿ ಯಾವುದೂ ಆ ಥರ ಇಲ್ಲ.
ಬಟ್ ಈಗ ಪತ್ತೆ ಆಗಿರೋ ಸಂಬಂಧಪಟ್ಟಂಗೆ.
ಮೇಲಧಿಕಾರಿಗಳು ತಿಳಿಸಿ ಈಗ ಪೊಲೀಸವ್ರಿಗೂ ನಾವು ಮಾಹಿತಿ ಸಲ್ಲಿಸಿದ್ದೀವಿ.